ಸಿದ್ಧವಾಗಿ ಇರುತ್ತದೆ ಮತ್ತು ಬಿಗಿತ ವೇಳೆಯಲ್ಲಿ ಯಾವುದೇ ನಾಮಪತ್ರಗಳನ್ನು ಹಿಂತೆಗೊಳ್ಳದೆ ಕಂಡು ಬಂದಿರುತ್ತದೆ. ಆದ್ದರಿಂದ ಬಂಗಾರಪೇಟೆ ತಾಲೂಕು ಕಾರಹಳ್ಳಿ ಗ್ರಾಮ ಪಂಚಾಯಿತಿಯಿಂದ ಅಧ್ಯಕ್ಷ ಸ್ಥಾನಕ್ಕೆ ಬಿ ಶ್ರೀನಿವಾಸ್ ಅವರನ್ನು ಅಧ್ಯಕ್ಷನಾಗಿ ಅವಿರೋಧವಾಗಿ ಆಯ್ಕೆ ಮಾಡಲಾಗಿರುತ್ತದೆ. ಅಧ್ಯಕ್ಷ ಸರ್ ಒಳ್ಳೆ ಕೆಲಸ ಮಾಡಿ.
ಫೋಟೋ ಬೀಳ್ಬೇಕಂತ.
ಆಮೇಲೆ ಬರಲಿ.
ಈ
ಈ ದಿನ ಅಧ್ಯಕ್ಷರ ಚುನಾವಣೆ ನಡೀತಾ ಇದೆ. ಅದರಲ್ಲಿ ಯಾಕಂದರೆ ಈ ಚುನಾವಣೆ ಒಂದು ನಮ್ಮ ಒಂದು ಸದಸ್ಯರು ಒಮ್ಮತದಿಂದ ಎಷ್ಟೇ ಆಮಿಷ ಒಡ್ಡಿದ್ರೇನು, ಕೆಲವು ಕುತಂತ್ರಗಳಿಂದ ಏನೋ ನಮಗೆ ಮುಂದೂಡಿದರೆ ಕೂಡ ನಮ್ಮ ಒಂದು ಶಕ್ತಿ ಏನಿದೆ ಅಂತ ನಮ್ಮ ಸದಸ್ಯರು ತೋರಿಸಿ ಇವತ್ತು ನನಗೆ ಇಲ್ಲಿ ಜೈಕ ಸಹ ಮಾಡಿದ್ದಾರೆ. ಆದರೆ ಎಷ್ಟು ಜನ ನಮ್ಗೆ ತೊಂದರೆ ಕೊಟ್ಟರು, ಎಷ್ಟು ಆಮಿಷ ಕೊಟ್ಟರು, ಯಾವ ಮೆಂಬರೂ ಆಗಲಿ ಯಾರಿಗೂ ಏನೂ ಅದಕ್ಕೆ ಒಳಗಾಗಲಿಲ್ಲ. ಯಾಕಂದರೆ ನಮ್ಮ ಅಭಿವೃದ್ಧಿ ಮಾಡಬೇಕು, ನಾವು ನಮ್ಮ ಗ್ರಾಮಗಳಲ್ಲಿ ಅಭಿವೃದ್ಧಿ ಮಾಡಬೇಕು, ಎಲ್ಲ ಕೆಲಸಗಳು ಇವಾಗ ಏನು ಪೆಂಡಿಂಗ್ ಇದೆ ಅದನ್ನ ಮುಗಿಸ್ಬೇಕು, ನಾವು ಒಮ್ಮತದಿಂದ ಮಾಡ್ತೀವಿ ಅಂತ ನನಗೆ ತುಂಬ ಸಹಕಾರ ಕೊಟ್ಟು ಇದನ್ನು ನನಗೆ ಆಯ್ಕೆ ಮಾಡಿದ್ದಾರೆ. ಅದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ. ಅದು ಬಂದ್ಬಿಟ್ಟು ಅಧಿಕಾರಿಗಳು ಕ್ರಮಬದ್ಧವಾಗಿ ಏನು ಕೊಡಬೇಕು ನೋಟಿಸ್ ಕೊಟ್ಟಿದ್ದಾರೆ. ಅದನ್ನು ತಪ್ಪು ಮಾಹಿತಿ ಕೊಟ್ಟು, ಏನು ನಮ್ಮ ನ್ಯಾಯಾಲಯಕ್ಕೆ ತಪ್ಪು ಮಾಹಿತಿ ಕೊಟ್ಟು ಅದನ್ನು ಒಂದು ದಿವಸ ತಡೆಯಾಜ್ಞೆ ತಗೊಬಂದಿದ್ದರು. ಮರುದಿನವೇ ಅದು ಮಂಗಳವಾರ ಸೋಮವಾರ ಇದ್ದದ್ದು, ಮರುದಿನವೇ ಅದನ್ನು ವಜಾ ಮಾಡಿ 50,000 ರೂಪಾಯಿ ದಂಡವನ್ನು ಕೂಡ ವಿಧಿಸಿದ್ದಾರೆ. ಅದು ಎಲ್ಲರಿಗೂ ಗೊತ್ತಿರೋ ವಿಷಯ. ಅದನ್ನು ನಾವೇನು ವೈಯಕ್ತಿಕವಾಗಿ ನಾವು ಹೇಳ್ತಾ ಇಲ್ಲ, ಎಲ್ಲ ಇದಕ್ಕೂ ಬಂದಿರೋದೆ. ಆ ಥರ ಆದ್ರೇನು ನಮ್ಮ ಇವ್ರು ಕುಗ್ಗಿಲ್ಲ. ನಮ್ಮ ಸದಸ್ಯರು ನಾವಿದ್ದೀವಿ, ನಾವು ನಿಮಗೆ ಬೆಂಬಲ ನಿಂತ್ಕೊಳ್ತೀವಿ ಅಂತ ಬೆಂಬಲ ಕೊಟ್ಟು ಇವತ್ತು ಯಾವ ಒಂದು ಆಮಿಷ ಅಡ್ಡಕ್ಕೂ ಒಡ್ಡಿಲ್ಲ. ಯಾವ ಥರ ಬಜೆಟ್ ಕೊಟ್ರಂದರೆ ಎಲ್ಲ ರೀತಿಯ ಕೊಟ್ಟರೇನು ಯಾವುದಕ್ಕೂ ನಮ್ಮ ಸದಸ್ಯರು ಬಗ್ಗಲಿಲ್ಲ. ಇವತ್ತು ಜೈಕಾರ ನಮ್ಗೆ ಕೊಟ್ಟಿದ್ದಾರೆ. ಮುಂದಿನ ದಿನದಲ್ಲಿ ಎಲ್ಲ ಹಳ್ಳಿಗಳಲ್ಲೂ ಏನು ಅಭಿವೃದ್ಧಿ ಮಾಡೋಕ್ಕೆ ನನ್ನ ಎಲ್ಲ ಶ್ರಮಪಟ್ಟು ನಮ್ಮ ಸದಸ್ಯರು ಒಗ್ಗೂಡಿಸಿ ಎಲ್ಲ ಕೆಲಸನೂ ನಾವು ಮಾಡ್ತೀವಂತ ಆಶ್ವಾಸನೆ ಕೊಡ್ತಾ ಇದ್ದೀವಿ.
ನಿಮ್ಮ ಅವಧಿಯಲ್ಲಿ ಹೊಸ ಬಿಲ್ಡಿಂಗ್ ಆಗುತ್ತೆ.
ಇದು ತುಂಬ ಇಲ್ಲ, ಒಂದು 15 ದಿವಸದ ಒಳಗಡೆ ನಾವು ಪ್ರಾರಂಭ ಮಾಡ್ತೀವಿ. ಯಾಕಂದರೆ ನಮ್ಮ ನಮ್ಮ ಇವರು ತುಂಬ ಒಳ್ಳೆಯ ಜಾಗಕ್ಕೆ ನಮ್ಮ ದಾನಿಗಳು ಕೊಟ್ಟಿದ್ದಾರೆ. ಎಸ್ ಮುಸ್ಮಾಮಪ್ಪ ಮತ್ತು ರಾಮಕೃಷ್ಣಪ್ಪ ಅಂತ ಅವರು ಕುಟುಂಬದವರು ನಮ್ಗೆ ದಾನ ಮಾಡಿದ್ದಾರೆ. ಆ ದಾನದ ಪ್ರಕಾರ ಅಲ್ಲಿ ಹೊಸ ಬಿಲ್ಡಿಂಗ್ ಕಟ್ಟಿ ಏನೋ ಈ ವರ್ಷದ ಒಳಗಡೆ ನಾವು ಅದನ್ನು ಪೂರೈಸ್ತೀವಿ ಅಂತ ಆಶ್ವಾಸನೆ ಮಾಡ್ತೀವಿ.